ವಿಧಿತಾನೆ ಬಲ್ಲ.
ವಿಧಿತಾನೆ ಬಲ್ಲ, ವಿಧಿತಾನೆ ಬಲ್ಲ.
ಏನ್ರಿಪ್ಪ ಹಿಂಗ ಶ್ಲೋಕ ಮಾಡ್ಲಕ್ ಏನ್ ಕಾರಣರಿಪ್ಪ?
ದೂತೆ, ಶ್ಲೋಕ ಮಾಡಲಿಕ್ಕೆ ಕಾರಣದ ವಾರಿ ಅಂದರೆ ಏನು?
ಹಾ, ಏನ್ರಿಪ್ಪ? ವಾರಿ ಅಂದ್ರೆ ಏನ್ರಿಪ್ಪ?
ವಾರಿ ಅಂದರೆ ನೀರು.
ನೀರು.
ನೀರಿನಲ್ಲಿ ಯಾವುದು ಹುಟ್ಟಿತು?
ಯಾವ್ದು ಹುಟ್ಟಿತ್ರಿಪ್ಪ?
ನೀರಿನಲ್ಲಿ ಕಮಲ ಪುಷ್ಪ ಹುಟ್ಟಿತು.
ಹಾ, ಕಮಲ ಪುಷ್ಪ ಹುಟ್ಟಿತ್ರಿಪ್ಪ.
ಕಮಲ ಪುಷ್ಪದಲ್ಲಿ ಯಾರು ಹುಟ್ಟಿದರು?
ಯಾರು ಹುಟ್ಟಿದ್ರಿಪ್ಪ?
ಕಮಲ ಪುಷ್ಪದಲ್ಲಿ ಚತುರ್ಮುಖ ಬ್ರಹ್ಮ ಹುಟ್ಟಿದ.
ಹುಟ್ಟಿದ.
ಚತುರ್ಮುಖ ಬ್ರಹ್ಮನ ಮಾನಸ ಪುತ್ರನಾದ ನಾರದ ಮಾಡಿ ಇಟ್ಟಾನೆ.
ಏನ್ ಮಾಡ್ಯಾರ್ರಿಪ್ಪ?
ಸ್ವರ್ಗಲೋಕದಿಂದ ಬರುವಾಗ ಒಂದು ಪಾರಿಜಾತ ಪುಷ್ಪವನ್ನು ತಂದು ನನ್ನ ಕೈಯಲ್ಲಿ ಕೊಟ್ಟು ಏನು ಹೇಳಿದ?
ಹಾ, ತಂದು ಏನ್ ಹೇಳಿದ್ರಿಪ್ಪ?
ಈ ಪುಷ್ಪವನ್ನು ತೆಗೆದುಕೊಂಡು ಹೋಗಿ ರುಕ್ಮಿಣಿ ಮುಡಿಯಲ್ಲಿ ಮುಡಿಸುವಂತ ಹೇಳಿದ.
ಹಾ ಹಾ, ಆವಾಗ ಮುಂದೇನಾತ್ರಿಪ್ಪ?
ಗುರುಗಳ ಆಜ್ಞೆಯ ಪ್ರಕಾರ ಆ ಪುಷ್ಪವನ್ನು ತೆಗೆದುಕೊಂಡು ಹೋಗಿ ರುಕ್ಮಿಣಿ ಮುಡಿಯಲ್ಲಿ ಮುಡಿಸಿಬಿಟ್ಟೆ.
ಹಾ, ಮುಡಿಸಿದ್ರಿಪ್ಪ. ಮುಂದ
ಆವಾಗ ಕಲಾಪ್ರಿಯ ನಾರದರು ಸತ್ಯಭಾಮಾಳ ಮಂದಿರಕ್ಕೆ ಹೋಗಿ ಸವಿಸ್ತಾರವಾಗಿ ವಿಚಾರ ಹೇಳಿದ.
ಹಾ ಹೋಗಿ ಚಾಡ ಹೇಳಿದ್ರಿಪ್ಪ. ಮುಂದ್ ಏನಂತ ಹೇಳಿದ್ರಿಪ್ಪ?
ಏನಂತ ಹೇಳಿದರು? ನೋಡು ಸತ್ಯಭಾಮ, ಸ್ವರ್ಗಲೋಕದಿಂದ ಬರುವಾಗ ನಾನು ಬರಿಗೈಲೆ ಬಂದಿಲ್ಲ ಅಂತ ಹೇಳಿದರು.
ಬಂದಿಲ್ಲ.
ಆವಾಗ ಭಾಮೆ ಅಂತಾಳ, ಏನು ಗುರುಗಳ ಏನು ತಂದಿದ್ದೀರಿ ಅಂತ ಕೇಳ್ತಾಳ.
ಏನಂತಾರ್ರಿ? ಹೌದು, ಆವಾಗ ಮುಂದ್ರಿ.
ಆವಾಗ ಗುರುಗಳು ಹೇಳ್ತಾರ, ನಿನಗಾಗಿ ಒಂದು ಪಾರಿಜಾತ ಪುಷ್ಪ ತಂದಿದ್ದೆ ಅಂತ ಹೇಳ್ತಾರ.
ಹಾ ಹಾ,
ಆವಾಗ ಭಾಮ ಸತ್ಯಭಾಮ ಅಂತಾಳ, ಹಾಗಾದ್ರೆ ಕೊಟ್ಟು ಬಿಡ್ರಿ ಗುರುಗಳ ಅಂತ ಕೇಳ್ತಾರ.
ಏನಂತಾರ್ರಿ? ಹೌದು,
ಆವಾಗ ಗುರುಗಳು ಹೇಳ್ತಾರ,
ಏನಂತ ಹೇಳ್ತಾರ್ರಿ?
ಈಗಲೇ ನಮ್ಮ ನಡುದಾರಿಯಲ್ಲಿ ಕೃಷ್ಣ ಭೇಟಿಯಾದ.
ಹಾ, ಭೇಟಿ ಆಯ್ತು.
ಆ ಪಾರಿಜಾತ ಪುಷ್ಪವನ್ನು ತೆಗೆದುಕೊಂಡು ಹೋಗಿ ರುಕ್ಮಿಣಿ ಮುಡಿಯಲ್ಲಿ ಮುಡಿಸಿಬಿಟ್ಟ ಅಂತ ಹೇಳಿದ.
ಹೋಗಿ ಹಾ, ಆವಾಗ ಮುಂದ್ರಿ.
ಆವಾಗ ಸತ್ಯಭಾಮ ಅಂತಾಳ, ಗುರುಗಳ ರುಕ್ಮಿಣಿ ಅಂದ್ರೆ ಯಾರು?
ಹಾ, ಏನಂತಾರೆ? ಹಾ, ಯಾರು?
ನನ್ನ ಅಕ್ಕ, ನಾನು ಅವಳ ತಂಗಿ.
ಅಕ್ಕ, ತಂಗಿ.
ರುಕ್ಮಿಣಿ ಮುಡಿಯಲ್ಲಿ ಮುಡಿಸಿದ್ರು ಅಷ್ಟ, ನಾನು ಮುಡಿಯಲ್ಲಿ ಮುಡಿಸಿದ್ರು ಅಷ್ಟ, ಇದ್ಯಾವ್ದಾದ್ರು ವಿಚಾರ ಹೇಳಕ್ ಬಂದಿರಿ ಗುರುಗಳ ಅಂತ ಕೇಳ್ತಾರ.
ಹೌದು. ಹಾ, ಹೌದ್ರಿ.
ಆವಾಗ ಗುರುಗಳು ಹೇಳ್ತಾರ, ನೋಡು ಸತ್ಯಭಾಮ, ಅಕ್ಕ ತಂಗಿಯರಲ್ಲಿ ಭೇದಿಲ್ಲಮ್ಮ ಕರೆಯದ, ಆದರೆ ಆ ಹೂವಿನಲ್ಲಿ ಅಂತ ಮಹತ್ವ ಇದೆಯಮ್ಮ ಅಂತ ಹೇಳ್ತಾರೆ.
ಏನಂತ ಹೇಳ್ತಾರ್ರಿ? ಹಾ, ಭೇದ ಇಲ್ಲ. ಹಾ, ಆವಾಗ ಮುಂದ್ರಿ.
ಆವಾಗ ಮಾಮ್ ಸತ್ಯಭಾಮ ಅಂತಾಳ, ಹೂ ಅಂದ್ರೆ ಏನು ಅಂತ ಮಹತ್ವ ಅಂದ್ರೆ ಏನು ಅಂತ ಕೇಳ್ತಾರೆ.
ಹಾ ಹಾ, ಹೌದು.
ಆವಾಗ ಗುರುಗಳು ಹೇಳ್ತಾರ, ನೋಡು ಸತ್ಯಭಾಮ, ಆ ಪಾರಿಜಾತ ಪುಷ್ಪ ಯಾರ ಹತ್ತಿರ ಇರ್ತದನೋ ಹದಿನಾರು ಸಾವಿರ ಗೋಪಿಕಾಸ್ತ್ರೀಯರು ಹೇಳಿದಂತೆ ಕೇಳಬೇಕು.
ಏನಂತ ಹೇಳ್ತಾರ್ರಿ? ಹಾ ಕೇಳಬೇಕು.
ಏಳು ಮಂದಿ ಪಟ್ಟದ ಸ್ತ್ರೀಯರು ದಿನಾಲು ಪಾದ ಸೇವೆ ಮಾಡಬೇಕು.
ಹಾ ಹೌದು.
ಆ ನಿನ್ನ ಕೃಷ್ಣ ಪರಮಾತ್ಮ ಕೂಡ್ರಂದ್ರೆ ಕೂಡಿರ್ಬೇಕು, ಏಳಂದ್ರೆ ಏಳ್ಬೇಕು ಅಂತ ಮಹತ್ವ ಇದೆ ಅಮ್ಮ ಅಂತ ಹೇಳ್ತಾರೆ.
ಹಾ ಹೇಳಂದ್ರೆ ಹೇಳ. ಹೌದು. ಹಾ ಆವಾಗ ಮುಂದ್ರಿ
ಆವಾಗ ಸತ್ಯಭಾಮ ಅಂತಾಳ, ಗುರುಗಳ ಹಾಗಾದ್ರೆ ನನಗೆ ಯಾಕೆ ತಂದಿಲ್ಲ ಅಂತ ಕೇಳ್ತಾರೆ.
ಏನಂತಾರ್ರಿ? ಹಾ ಹೌದು.
ಆವಾಗ ಗುರುಗಳು ಹೇಳ್ತಾರ, ಸತ್ಯಭಾಮ, ನಿನ್ನ ನೆನಪು ತೆಗೆದೆ ನಮ್ಮ ಕೃಷ್ಣನ ಮುಂದ.
ಏನಂತ ಹೇಳ್ತಾರ್ರಿ? ಹಾ ಹೌದು.
ಆ ಕೃಷ್ಣ ಏನಂದ?
ಏನಂದ್ರಿ?
ಗುರುಗಳೇ, ಇದೇ ಒಮ್ಮೆ ನೆನಪು ತೆಗೆದಿರಿ, ಇನ್ನೊಮ್ಮಿನ ಸತ್ಯಭಾಮನ ನೆನಪು ತೆಗೆದಿದ್ದಾದರೆ ನನ್ನ ಮೇಯಲ ದಗದಗ ದಗದಗ ಅಂತದ ಅಂತ ಹೇಳಿ ಚಾರ ಹೇಳಿಬಿಟ್ಟ.
ಹಾ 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 ಆವಾಗ ಮುಂದೆ ಏನಾತ್ರಿಪ್ಪ?
ಆವಾಗ ಸತ್ಯಭಾಮ ಸಿಟ್ಟಿಗೇರಿ ನನಗೊಂದು ಪತ್ರ ಬರೆದರು.
ಹಾ ಹಾ ಆವಾಗ ಮುಂದ್ರಿ
ಆ ಪತ್ರಕ್ಕೆ ನಾನು ಉತ್ತರವೇ ಕಳಿಸಲಿಲ್ಲ.
ಕಳಿಸ್ಲಿಲ್ರಿ.
ಆವಾಗ ಸತ್ಯಭಾಮ ದೂತಿಕಾಸ್ತ್ರೀಯರನ್ನು ಕಳಿಸಿದರು.
ಹಾ ಹಾ
ಆವಾಗ ನಾನು ಧಿಕ್ಕಾರ ಧಿಕ್ಕಾರ ಅಂತ ಕೂಗಿದೆ.
ಹಾ ಮುಂದ್ರಿ
ಆವಾಗ ಸತ್ಯಭಾಮ ದೂತಿಕಾಸ್ತ್ರೀಯರನ್ನು ಕರೆದುಕೊಂಡು ನಾನಿದ್ದಲ್ಲಿ ಬಂದು ಅನನ್ಯ ಭಕ್ತಿಯಿಂದ ಬೇಡಿಕೊಂಡರು.
ಕರೆದುಕೊಂಡು ಬಂದು ಹಾ ಆವಾಗ ಮುಂದೆ ನೀವೇನ್ ಮಾಡಿದ್ರಿಪ್ಪ?
ಆವಾಗ ನಾನು ಧಿಕ್ಕಾರ ಧಿಕ್ಕಾರ ಅಂತ ಕೂಗಿದೆ.
ಹಾ
ಆವಾಗ ಸತ್ಯಭಾಮ ಸಿಟ್ಟಿಗೇರಿ ಶಕ್ತಿ ಪೂಜೆ ಮಾಡ್ಯಾಳ.
ಹಾ
ಅವಳಿಗೆ ಶಕ್ತಿ ವರವೂ ಆಗ್ಯದ.
ಆಗೈತಲ್ರಿಪ್ಪ.
ಆವಾಗಿನಿಂದ ಇಲ್ಲಿಯವರೆಗೆ ನಾಲ್ಕಾರು ದಿವಸ ಆಯಿತು.
ಹಾ ಹಾ
ಅವಳ ಮೋತಿ ಯಾವಾಗ ನೋಡಿನು, ಅವಳು ಕೂಡ ನಾಲ್ಕು ಮಾತು ಯಾವಾಗ ಮಾತಾಡುನು ಅಂತ ನನಗೆ ಲವಲವಿಕೆ ಆಗ್ಲತ್ತಿದೆ ನೋಡು ದೂತೆ.
ಹಾ ಹೌದ್ರಿಪ್ಪ. ಇನ್ನ ಮತ್ತೆ ಈಗ ಮುಂದೆ ಹೆಂಗ್ ಮಾಡೋದತ್ತೀರಿ? ಈಗ ಇಬ್ಬರು ಕೂಡಿ ಕೈಸಿನ ತಾಯಿಯವ್ರ ಮಂದಿಗೆ ಹೋಗ್ಬಿಡು ನಡ್ರಲ್ಲ.
ನೋಡು ದೂತೆ, ಶಕ್ತಿ ಪೂಜೆಯಲ್ಲಿ ನಡೀತದನೋ ಅಲ್ಲಿ ಪುರುಷರಿಗೆ ಪ್ರವೇಶವಿಲ್ಲ.
ಹಾ ಇಲ್ಲ.
ಒಂದು ವೇಳೆ ಪುರುಷರು ಹೋದದ್ದು ಕರೆ ಆದರೆ ಸುಟ್ಟು ಭಸ್ಮವಾಗ್ತಾರೆ.
ಹಾ ಹಾ
ಆದರೆ ನಾನು ಮಾಯಾವಿ, ನಾನು ಒಳಗೆ ಹೋಗಬಹುದು, ಆದರೆ ಶಕ್ತಿಗೆ ವಿರುದ್ಧ ಆಗ್ತದ.
ಹೌದು ಹೌದು. ಹಾ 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 ಹೌದಲ್ರಿ.
ಹೌದಿಲ್ಲ? ಜಗತ್ತಾಳುವಂತ ಕೃಷ್ಣ ಪರಮಾತ್ಮ ನಾನಿದ್ದರೂ ಕೂಡ ಸೀರೆ ಉಟ್ಟುಗಳು ಪ್ರಸಂಗ ಬತ್ತ ನೋಡು ದೂತೆ.
ಹೌದು. ಯಪ್ಪ, ಬುಡ್ಬುಡಿಕೆ ಸೋಂಗ್ ಹಾಕ್ಬೇಕು.
ದೂತೆ, ಈಗ ಯಾವುದಾದರೂ ಒಂದು ವೇಷಧಾರಣೆ ಮಾಡಬೇಕಲ್ಲವೇ?
ಹಾ ಮಾಡಬೇಕಲ್ರಿಪ್ಪ.
ಯಾವುದು ಮಾಡಬೇಕು?
ಈ ಬುಡ್ಬುಡಿಕ್ಯಾರ ಮಾಡ್ರಲೇ.
ಅದು ಪುರುಷರ ವೇಷ ಆಗುವುದಿಲ್ಲವೇನೋ?
ಹಾ ಪುರುಷರ್ದ ಹಾಕಲ್ರಿ.
ಆಗಲ್ಲ ದೂತೆ.
ಹಾ
ಮತ್ಯಾವುದು ವೇಷಧಾರಣೆ ಮಾಡಬೇಕು?
ಸ್ತ್ರೀ ವೇಷದ ಯಾರು ಮಾಡ್ರಲ್ಲಪ್ಪ?
ಅದ ಯಾವುದು ಮಾಡಬೇಕು?
ಕೊರವಂಜಿ.
ಹೊರವಂಚಿ ವೇಷಧಾರಣೆ ಮಾಡಬೇಕು.
ಹೌದು.
ಹೊರವಂಚಿ ವೇಷಧಾರಣೆ ಮಾಡಬೇಕಾದ್ರೆ ಸಾಹಿತಿಗಳೇ ಬೇಕಲ್ಲ.
ಹಾ ನಾ ತಂದು ಕೊಡ್ತೀನಲ್ರಿಪ್ಪ.
ಏನು ನಾ ಹೇಳಿದ್ರೆ ತಂದು ಕೊಡ್ತೇನೆ.
ತಂದು ಕೊಡ್ತೀನಲ್ರಿ.
ಹಾಗಾದರೆ ಕೇಳು.
ಹೇಳ್ರಿ.